ರಿಜೆಕ್ಟ್ ಮಾಡಿಲ್ಲ, ಪ್ರಪೋಸಲ್ ರಿಜೆಕ್ಟ್ ಮಾಡಿಲ್ಲ.
ಕ್ರೈಟೀರಿಯಾ ರೀಚ್ ಆಗಲಿಲ್ಲ,
ಅದರದ್ದು ಏನೇನು ಅವರು ಕಂಡೀಷನ್ಸ್ ಇದೆಯೋ, ಖುನಾ ಕಮಿಟಿದು ಏನೇನು ಕಂಡೀಷನ್ಸ್ ಇದೆಯೋ ಅದನ್ನೆಲ್ಲ ನೀವು ಸರಿಯಾದ ರೀತಿಯಾದ ಒಂದು ಅದನ್ನು ಚೇಂಜಸ್ ಮಾಡಿ, ಅದು ಮಾಡ್ತಾ ಇದ್ದಂಗೆ ಪರ್ಮಿಷನ್ ಕೊಡ್ತಾರೆ. ಅದರಿಂದ ಏನು ರಿಜೆಕ್ಷನ್ ಅಂತ ಏನಿಲ್ಲ. ಅದು ಆ ಕಮಿಟಿ ರಿಪೋರ್ಟ್ ಏನಿದೆಯೋ ಅದನ್ನು ನೀವು ಮಾಡಿ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ಈಗ ಸರಿಯಾದ ರೀತಿಯಲ್ಲಿ ಅದು ಒಂದಾದ್ಮೇಲೆ ಒಂದು ಅದನ್ನು ಏನೇನು ಮಾಡಬೇಕೋ ಅದನ್ನೆಲ್ಲ ಮಾಡ್ತಾರೆ.
ಪರ್ಮಿಷನ್ ಕೊಡಲಿ ಅಂತ ನಿಮ್ಮ
ಹೌದು, ಪರ್ಮಿಷನ್ ಬೇಕಾಗ್ತದೆ. ನಾನು ಹೇಳಿದ್ನಲ್ಲ, ಏನೇ ಏನೇ ಘಟನೆ ಆದ್ರೂ ಅದನ್ನು ತಡೆಯೋದು ಅಥವಾ ನಿಲ್ಲಿಸ್ಬಿಡಿ ಅನ್ನೋದೊಂದು ಸೊಲ್ಯೂಷನ್ ಅಲ್ಲ. ಅದರಿಂದ ನೀವು ಏನೇನು ಪರಿಹಾರಗಳನ್ನ ಮಾಡ್ಬೋದೋ, ಅದು ಏನೇನು ಚೇಂಜಸ್ ಮಾಡಬೇಕೋ ಅದನ್ನೆಲ್ಲ ಚೇಂಜಸ್ ಮಾಡಬೇಕು.
ತುಂಬ ಜನ ಕೇಳ್ತಿರೋದು ಸ್ಟ್ಯಾಂಪೀಡ್ ಆಗಿರೋದು ಕ್ರಿಕೆಟ್ ಆಡಿಸಿದ್ರಿಂದಾಗಿ ಅಲ್ಲ, ಸ್ಟ್ಯಾಂಪೀಡ್ ಆಗಿರೋದು ಜನರನ್ನ ಸೇರಿಸಿದ್ರು government, because of government stampede ಆಯಿತು, ಕ್ರಿಕೆಟಿಂದ ಸ್ಟ್ಯಾಂಪೀಡ್ ಆಗಲಿಲ್ಲ ಅಂತ ಲಾಜಿಕ್.
ಸ್ಟ್ಯಾಂಪೀಡ್ ಇಲ್ಲ, ಯಾರಿಂದ ಆಯಿತು ಅಂತ ಹೇಳೋದಲ್ಲ, ಅದೆಲ್ಲ ಇಂಪಾರ್ಟೆಂಟು. ಆಗಿದ್ದು ಆಗಬಾರ್ದಾಗಿತ್ತು. ಅದರಿಂದ ಸುಮಾರು ತೊಂದರೆಗಳಾಗಿದೆ. ಅವರ ಎಷ್ಟು ಜನ, 11 ಜನ ಅವತ್ತು ಮೃತಪಟ್ಟರು. ಅವರ ಕುಟುಂಬದ ವರ್ಗದವರಿಗೆಲ್ಲ ತುಂಬಾ ಕಾಂಡೋಲೆನ್ಸ್ ಹೇಳ್ತೀನಿ ನಾನು, ಹಾರ್ಟ್ಫೆಲ್ಟ್ ಕಾಂಡೋಲೆನ್ಸ್. ಅದು ತುಂಬ ಆಗಬಾರ್ದಾಯಿತು ಘಟನೆ ಆಯಿತು. ಅದರಿಂದ ಇವಾಗ ಕ್ರಿಕೆಟ್ ನಿಲ್ಲಿಸ್ಬಿಡೋದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅದೊಂದು ಪರಿಹಾರ ಅಲ್ಲ. ಅದು ಏನೇನು ಪರಿಹಾರ ತೊಗೋಬೇಕೋ ಅದನ್ನು ಕ್ರಮ ತೊಗೋಬೇಕೋ ಒಂದು ಕಮಿಟಿ ರಿಪೋರ್ಟ್ ಕೊಟ್ಟಿದೆ. ಅದ್ರ ಪ್ರಕಾರ ಖಂಡಿತವಾಗಿ ವೆಂಕಟೇಶ್ ಪ್ರಸಾದ್ ಹಾಗೂ ಅವರ ತಂಡ, KSCA ಕಮಿಟಿಯವರು ಖಂಡಿತವಾಗಿ ಅದನ್ನು ಒಂದೊಂದಾದಮೇಲೆ ಒಂದಾಗೊಂದು ಅದನ್ನು ಪರಿಹಾರನ ನೀಡ್ತಾ ಬರ್ತಾರೆ. ಸಮಯ ಬೇಕು ಅದಕ್ಕೆ, ಆದರೆ ಖಂಡಿತವಾಗಿ ಮ್ಯಾಚಸ್ ಶುರು ಆಗತ್ತೆ ಅಂತ ನನ್ನ ಒಂದು ಅಭಿಪ್ರಾಯ.